ಜೈ ಚಿದಂಬರ ರಾಜಾರಾಮ್. ಸರ್ವ ಬೋಲತಾತಿ ಜನ ಜಾವೆ ದೇವಾಸಿ ಶರಣ, ಶರಣ ಜಾವೆ ಕೋಣ್ಯಾ ಠಾಯಿ, ವರ್ಮ ನ ಕಳೆ ಹೇ ಪಾಹಿ. ಶರಣ ಜಾವೆ ಹೃದಯಸ್ಥ ದೇವ ಬೋಲತಸೆ ಗೀತಾ, ಮಣೆ ಚಿದಂಬರದಾಸ ಆದಿ ಶರಣ ಸದ್ಗುರುಸ. ಇಲ್ಲಿ ರಾಜಾರಾಮ್ ಅವರು ನಾವು ಮನುಷ್ಯರು ಯಾರಿಗೆ ಶರಣ ಹೋಗಬೇಕು ಅಂತ ಅನ್ನೋದನ್ನು ಈ ಅಭಂಗದೊಳಗೆ ಹೇಳಲಿಕತ್ತಾರ, ತಿಳಿಸ್ತಾರೆ. ಸರ್ವ ಬೋಲತಾತಿ ಜನ ಜಾವೆ ದೇವಾಸಿ ಶರಣ. ಎಲ್ಲರೂ ಹೇಳ್ತಾರೆ ಜನರಿಗೆ ದೇವರಿಗೆ ಶರಣ ಹೋಗ್ರಿ ಅಂತ ಹೇಳ್ತಾರೆ. ಅವ ನಿಮ್ಗೆ ನಿಮ್ದೆಲ್ಲ ಕಲ್ಯಾಣ ಮಾಡ್ತಾನೆ, ಅದಕ್ಕೆ ನೀವು ನಿಮ್ಮ ಸಂಪೂರ್ಣ ತನ ಮನ ಸಹಿತ ಭಗವಂತಗೆ ಶರಣ ಹೋಗ್ರಿ ಅಂತ ಹೇಳ್ತಾರೆ ಎಲ್ಲರೂ. ಶರಣ ಜಾವೆ ಕೋಣ್ಯಾ ಠಾಯಿ ವರ್ಮ ನ ಕಳೆ ಹೇ ಪಾಹಿ. ಆದ್ರೆ ದೇವ್ರಂತಂದ್ರೆ ಯಾರಿಗೆ ಶರಣ ಹೋಗ್ಬೇಕು? ಸರಿಯಾದ ಸ್ಥಾನ ಯಾವುದು ಶರಣ ಹೋಗ್ಲಿಕ್ಕೆ? ದೇವ್ರಂತಂದ್ರೆ ಮೂರ್ತಿ ಮುಂದೋ ಅಥವಾ ಹಿಂಗಂತ ಪ್ರಶ್ನೆ ಬರ್ತದ ಅವಾಗ. ಸರಿಯಾದ ಜಾಗ ಸ್ಥಾನ ಯಾವುದು ಶರಣ ಹೋಗ್ಲಿಕ್ಕೆ ಅಂತ ಪ್ರಶ್ನೆ ಬರ್ತದ. ಅದಕ್ಕೆ ಹೇಳ್ತಾರೆ ಶರಣ ಜಾವೆ ಕೋಣ್ಯಾ ಠಾಯಿ. ಯಾರ ಕಡೆ ಹೋಗ್ಬೇಕು ಶರಣ, ಯಾವ ಜಾಗ ಯಾವ ಸ್ಥಾನ ಅದ, ಎಲ್ಲಿ ನಾವು ಶರಣ ಹೋಗ್ಬೇಕು? ವರ್ಮನ ಕಳೆ ಹೇ ಪಾಹಿ. ಅದ್ರ ಗುಟ್ಟು ತಿಳಿಯವಲ್ತು ನಮ್ಗೆ ಯಾರಿಗೂ. ದೇವ್ರಿಗೆ ಶರಣ ಹೋಗ್ಬೇಕು ಅಂತ ಹೇಳ್ತಾರೆ, ಆದ್ರೆ ದೇವ್ರಂದ್ರೆ ಹೆಂಗೆ ಎಲ್ಲಿ ಶರಣ ಹೋಗ್ಬೇಕು ಅದ್ರ ಗುಟ್ಟು ತಿಳಿಯವಲ್ತು. ಅದಕ್ಕೆ ಮುಂದೆ ಹೇಳ್ತಾರೆ ರಾಜಾರಾಮ್ ಅವರು, ಶರಣ ಜಾವೆ ಹೃದಯಸ್ಥ ದೇವ ಬೋಲತಸೆ ಗೀತಾ. ಅದಕ್ಕೆ ನಾವು ಶರಣ ಯಾರಿಗೆ ಹೋಗ್ಬೇಕಂದ್ರೆ ಹೃದಯಸ್ಥ, ಹೃದಯದೊಳಗೆ ಯಾರು ಸ್ಥಿತವಾಗಿದ್ದಾರ, ಯಾರು ನಮ್ಮ ಹೃದಯದೊಳಗೆ ನೆಲೆಸಾರ ಅಂಥವ್ರಿಗೆ ಶರಣ ಹೋಗ್ಬೇಕಂತ ಗೀತಾದೊಳಗೆ ಕೃಷ್ಣ ಹೇಳ್ಯಾನ ಅಂತ ರಾಜಾರಾಮ್ ಅವ್ರು ಹೇಳ್ತಾರೆ. ಇಲ್ಲಿ ದೇವ ಬೋಲತಸ್ಯ ಗೀತಾ, ಗೀತಾದೊಳಗೆ ದೇವ್ರು ಹಿಂಗೆ ಹೇಳ್ಯಾನಲ್ಲ, ಯಾರು ನಿಮ್ಮ ಹೃದಯದೊಳಗಿದ್ದಾರ ಅಂಥವ್ರಿಗೆ ಶರಣ ಹೋಗ್ರಿ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ ರಾಜಾರಾಮ್ ಅವರು, ಮಣೆ ಚಿದಂಬರದಾಸ ಆದಿ ಶರಣ ಸದ್ಗುರು ಸ. ಅದಕ್ಕೆ ಇಲ್ಲಿ ಹೇಳ್ತಾರೆ ಚಿದಂಬರದಾಸ ರಾಜಾರಾಮ್ ಅವ್ರು ಹೇಳ್ತಾರೆ, ಮೊದ್ಲು ಶರಣ ಯಾರಿಗೆ ಹೋಗ್ಬೇಕಂದ್ರೆ ಸದ್ಗುರುವಿಗೆ ಶರಣ ಹೋಗ್ಬೇಕು. ನಿಮಗೆ ಯಾರು ಹಿಂದಿನ ಅಭಂಗದೊಳಗೆ ನೋಡಿದೀವಿ ನಾವು, ಸದ್ಗುರುನ ಗುರುತಿಸ್ಲಿಕ್ಕೆ ಸತ್ ಶಿಷ್ಯ ಬೇಕು. ಅದಕ್ಕೆ ನಾವು ಏನು ಮಾಡ್ಬೇಕಿಲ್ಲ, ಸದ್ಗುರು ಯಾರಂತ ತಿಳ್ಕೊಂಡು ಅವರಿಗೆ ಮೊದಲು ಶರಣ ಹೋಗಬೇಕು. ದೇವ್ರಂದ್ರೆ ಅವರೇ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ನಾವು ಇದು ಓದ್ತೀವಿ, ಅದನ್ನು ಕೇಳ್ತೀವಿ ಸಂಸ್ಕೃತ ಶ್ಲೋಕ. ಅದಕ್ಕೆ ಗುರುನೇ ಎಲ್ಲ, ಸದ್ಗುರುನೇ ಅವನೇ ಬ್ರಹ್ಮ, ಅವನೇ ವಿಷ್ಣು, ಅವನೇ ಮಹೇಶ್ವರ. ಅದಕ್ಕೆ ಅವನೇ ಪರಬ್ರಹ್ಮ, ಗುರು ಸಾಕ್ಷಾತ್ ಪರಬ್ರಹ್ಮ. ಅದಕ್ಕೆ ನಾವು ಸದ್ಗುರುವಿಗೆ ಶರಣು ಹೋಗಬೇಕು. ಸದ್ಗುರು ಯಾರಂಥೇಳಿ ನಮ್ಗೆ ಭಗವಂತ ನಮ್ಗೆ ಪ್ರಮಾಣಿಸಿ ಯಾರಿಗೆ ನಿಜವಾಗಿ ಸದ್ಗುರು ಬೇಕಂತ ಹಂಬಲದ ಅವರಿಗೆ ಭಗವಂತ ಅವ್ರ ಸದ್ಗುರು ಯಾರಂಥೇಳಿ ತಿಳಿಸ್ಕೊಡ್ತಾನೆ. ಅದಕ್ಕೆ ನಾವು ಮೊದಲು ಸದ್ಗುರುವಿಗೆ ಶರಣು ಹೋಗಬೇಕು. ಜೈ ಚಿದಂಬರ ರಾಜಾರಾಮ್.